ಹಲೋ.
ಹಲೋ ರಾಧಮ್ಮ, ನಾನು ಶಾಸ್ತ್ರಿಗಳು ಮಾತಾಡ್ತಿರೋದು.
ಓ ಶಾಸ್ತ್ರಿಗಳು, ಚೆನ್ನಾಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ. ನೀವು ನಿಮ್ಮ ಮಗಂಗೆ ಹುಡುಗಿ ಹುಡುಕ್ತಿದ್ರಲ್ಲ, ಒಂದು ಸಂಬಂಧ ಇದೆ, ಅದ್ರ ಬಗ್ಗೆ ಹೇಳೋಣ ಅಂತ ಫೋನ್ ಮಾಡಿದೆ.
ಹೌದಾ, ಹೇಳಿ.
ನೋಡಿ ರಾಧಮ್ಮನವರೇ, ಹುಡುಗಿ ಹೆಸರು ರಚನಾ ಅಂತ. ಹುಡುಗಿ ಸೆಕೆಂಡ್ ಪಿ ಯು ಸಿವರೆಗೂ ಓದಿದಾಳೆ ಅಷ್ಟೇ. ಮನೆ ಕೆಲಸ ಅಂತೂ ಅಚ್ಚುಕಟ್ಟಾಗಿ ಮಾಡ್ತಾಳೆ. ಹುಡುಗಿಗೆ ತಂದೆ ಹಾಗೆ ಚಿಕ್ಕಮ್ಮ ಇದ್ದಾರೆ. ಅವಳು ಹೆತ್ತ ತಾಯಿ ಅವಳು ಚಿಕ್ಕವಳಿರ್ಬೇಕಾದ್ರೇನೆ ತೀರ್ ಹೋದ್ರಂತೆ. ಹಾಗಾಗಿ ಅವರಪ್ಪ ಎರಡನೇ ಮದುವೆ ಆದ್ರಂತೆ. ನೋಡಿ, ಈ ಸಂಬಂಧ ನಿಮ್ಗೆ ಹಿಡಿಸಿದೆ ಅನ್ನೋದಾದ್ರೆ ಬೇಕಿದ್ರೆ ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಸಂಜೆನೆ ನೀವು ನಿಮ್ಮ ಹುಡುಗನ ಕರ್ಕೊಂಡು ಹುಡುಗಿನ ನೋಡಕ್ಕೆ ಹೋಗ್ಬೋದು.
ಅದಕ್ಕೇನಂತೆ ಶಾಸ್ತ್ರಿಗಳೇ, ನೀವು ಹುಡುಗಿ ಮನೆಯವರಿಗೆ ವಿಷಯ ತಿಳಿಸಿರಿ. ಸಂಜೆ ನನ್ನ ಮಗ ಬಂದ ತಕ್ಷಣ ನಾನು ಅವನಿಗೆ ಹೇಳ್ತೀನಿ.
ಅಲ್ಲ, ನೀವು ನಿಮ್ಮ ಮಗನ ಹತ್ರ ಮದುವೆ ವಿಚಾರ ಮಾತಾಡಿದ್ದೀರಾ? ಅವ್ರು ಇವಾಗ ಮದುವೆ ಆಗ್ತೀನಿ ಅಂತ ಹೇಳಿದಾರ? ಅಲ್ಲಿಗೆ ಹೋದ್ಮೇಲೆ ಸುಮ್ಮನೆ ಹುಡುಗಿ ಮನೆಯವ್ರ ಎದುರುಗಡೆ ಆಗಲ್ಲ ಹಾಗೆ ಹೀಗೆ ಅಂದರೆ ಆಮೇಲೆ ನನಗೊಂಥರ ಮುಜುಗರ ಅನ್ಸುತ್ತಪ್ಪ.
ಅದ್ರ ಬಗ್ಗೆ ನೀವೇನೂ ತಲೆ ಕೆಡ್ಸ್ಕೋಬೇಡಿ. ನಾನು ನಮ್ಮ ಮಗನಿಗೆ ಎಲ್ಲ ವಿಷಯ ಹೇಳ್ಬಿಟ್ಟೆ ಕರ್ಕೊಂಡು ಬರ್ತೀನಿ. ಹಾ, ಅಂದಹಾಗೆ ನನ್ನ ಮಗನ ವಿಷಯ ಅವ್ರ ಹತ್ರ ಹೇಳಿದಿರಾ ತಾನೇ?
ಎಲ್ಲ ಹೇಳಿದ್ದೀನಿ. ಪಾರ್ಟ್ ಟೈಮ್ ಜಾಬ್ ಆದರೂ ಪರವಾಗಿಲ್ಲ, ಒಳ್ಳೆ ಹುಡುಗ ಆಗಿರಬೇಕು, ಒಳ್ಳೆ ಮನೆತನ ಆಗಿರಬೇಕು ಅಷ್ಟೇ ಅಂತ ಹೇಳಿದ್ದಾರೆ.
ಹೌದಾ, ಸರಿ. ಹಾಗಿದ್ರೆ ಸಾಯಂಕಾಲ ನನ್ನ ಮಗ ಬಂದ್ಮೇಲೆ ನಾನು ನಿಮಗೆ ಫೋನ್ ಮಾಡ್ತೀನಿ. ಅವ್ರ ಮನೆ ಅಡ್ರೆಸ್ ಕಳಿಸಿ, ನಾವು ಹೋಗಿ ಬರ್ತೀವಿ.
ಸರಿ.
ಸಾಯಂಕಾಲ ರಘು ಮನೆಗೆ ಬಂದ್ಮೇಲೆ ಹೇಗಾದ್ರೂ ಮಾಡಿ ರಘುನ ಈ ಮದ್ವೆಗೆ ಒಪ್ಪಿಸ್ಬೇಕು. ನನ್ನಿಂದ ಅಂತೂ ಇನ್ ಮನೆ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ. ಸೊಸೆ ಅಂತ ಬಂದ್ರೆ ಅವಳೇ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾಳೆ, ನಾನು ಆರಾಮಾಗಿರ್ಬೋದು. ಬರ್ಲಿ ಬರ್ಲಿ. ರಾಧಾ ತನ್ನ ಮಗ ಬರೋ ದಾರಿನೇ ಕಾಯ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರಘು ಬರ್ತಾನೆ. ರಘು ಬಂದ್ಯಾ? ನಾನು ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ.
ನನಗೋಸ್ಕರ ಕಾಯ್ತಾ ಇದೆಯಾ? ಏನಮ್ಮ ವಿಷಯ?
ರಘು, ನಾನು ಶಾಸ್ತ್ರಿಗಳಿಗೆ ಫೋನ್ ಮಾಡಿದ್ದೆ, ಯಾವ್ದಾದ್ರೂ ಒಂದು ಒಳ್ಳೆ ಸಂಬಂಧ ಬಂದರೆ ಹೇಳಿ ಅಂತ. ಬೆಳಗ್ಗೆ ಶಾಸ್ತ್ರಿಗಳು ಫೋನ್ ಮಾಡಿದ್ರು. ಹುಡುಗಿ ಹೆಸರು ರಚನಾ ಅಂತೆ. ಅವಳು ಸೆಕೆಂಡ್ ಪಿ ಯು ಸಿವರೆಗೂ ಓದ್ಕೊಂಡಿದ್ದಾಳಂತೆ, ಸಾಕಲ್ವಾ? ಹಾಗೆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ಎಲ್ಲ ಕೆಲಸನೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೆ, ನಿಮ್ಮ ಮಗಂಗೆ ಹೇಳ್ ಮಾಡಿಸಿದ ಜೋಡಿ ಅಂತ ಅಂದರು. ನಾವೀಗಲೇ ಹುಡುಗಿ ನೋಡೋಕ್ಕೆ ಅವ್ರ ಮನೆಗೆ ಹೋಗ್ಬೇಕು.
ಏನು, ನಾವು ಹುಡುಗಿನ ನೋಡೋಕ್ಕೆ ಅವ್ರ ಮನೆಗೆ ಹೋಗ್ಬೇಕಾ? ಅಲ್ಲಮ್ಮ, ಇದ್ದಕ್ಕಿದ್ದಂಗೆ ನೀನು ಹುಡುಗಿ ನೋಡಕ್ಕೆ ಬಾ ಅಂದರೆ ನಾನು ಹಿಂಗೆ ಹೇಳಿರ್ಲಿಲ್ವಾ ನಾನು ಈಗಲೇ ಮದುವೆ ಮಾಡ್ಕೊಳ್ಳಲ್ಲ ಅಂತ?
ಏನಪ್ಪ ರಘು, ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ನನಗೆ ಆಸೆ ಇರಲ್ವಾ ನನ್ನ ಸೊಸೆನ ನೋಡಬೇಕು ಅಂತ? ಮೊದಲು ರಂಜಿತಂಗೆ ಮದುವೆ ಮಾಡಬೇಕಿತ್ತು. ಏನೋ ಅವಳು ನಾನಿನ್ನೂ ಓದ್ ಮುಂದುವರಿಸ್ತೀನಿ ಅಂತಲಲ್ಲ ಅಂತ ಸುಮ್ಮನಾದೆ. ಇವಾಗ ನಿನಗೆ ಕರೆಕ್ಟಾಗಿ ಮದುವೆ ವಯಸ್ಸು, ಯಾವ್ಯಾವ ವಯಸ್ಸಲ್ಲಿ ಏನೇನಾಗಬೇಕೋ ಅದಾಗಲೇಬೇಕಲ್ವಾ? ನಾನಂತೂ ಬೆಳಗ್ಗಿಂದ ತುಂಬ ಖುಷಿಯಾಗಿದ್ದೆ ಈ ಸಂಬಂಧಕ್ಕೆ ನೀನು ಒಪ್ಕೋತೀಯ ಅಂತ. ನೀನು ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ.
ಅಲ್ಲಮ್ಮ, ನನಗೆ ಸಿಕ್ಕಿರೋದು ಪಾರ್ಟ್ ಟೈಮ್ ಜಾಬು, ಅದಕ್ಕೆಲ್ಲ ಅವ್ರು ಒಪ್ಕೋತಾರಾ?
ನೋಡ್ರಘು, ಅವ್ರು ನಿನ್ನನ್ನು ಒಪ್ಕೊಂಡಿದ್ದಾರೆ. ಅದು ಅಲ್ಲದೆ ನೀನು ಇವಾಗ ಈ ಹುಡುಗಿನ ಬೇಡ ಅಂತ ಅಂದೆ ಅಂತ ಇಟ್ಕೋ, ಮತ್ತಿನ್ಯಾರು ಸಿಗಲ್ಲಪ್ಪ. ನಿನಗಿಂತ ಎಲ್ಲ ಜಾಸ್ತಿ ಓದಿರ್ತಾರೆ, ಆಮೇಲೆ ಯಾರು ನಿನ್ನ ಒಪ್ಕೊಳ್ಳೋದೇ ಇಲ್ಲ. ಹಾಗೂ ಹೀಗೂ ರಾಧಾ ತನ್ ಬೇಳೆ ಬೇಯಿಸ್ಕೊಳ್ಳೋಕೆ ರಘುನ ಹುಡುಗಿ ಮನೆಗೆ ಹೋಗೋಣ ಅಂತ ಹೇಳಿ ಒಪ್ಪಿಸ್ತಾಳೆ.
ಸರಿಯಮ್ಮ, ಆಯಿತು, ಹುಡುಗಿ ಮನೆಗೆ ಹೋಗೋಣ. ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಸೋಮಣ್ಣ ಅಂತ, ರಚನಾ ತಂದೆ. ನನ್ನ ಹೆಂಡತಿ.
ಶಾಸ್ತ್ರಿಗಳು ಎಲ್ಲ ವಿಚಾರ ಹೇಳಿದ್ದಾರೆ.
ಹಾಂ ಸರಿಯಮ್ಮ, ಒಂದು ನಿಮಿಷ, ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ. ಸಬಿತಾ, ರಚನಾನ್ ಕರ್ಕೊಂಡು ಬಾ.
ಹಾ ಬಂದೆ. ನೋಡು, ಈ ಸಂಬಂಧಕ್ಕೆ ಸುಮ್ಮನೆ ಒಪ್ಕೊಳ್ಳೋದನ್ನ ಕಲಿ. ಇಷ್ಟ ಇಲ್ಲ ಹಾಗೆ ಹೀಗೆ ಅಂತ ಅವ್ರ ಮುಂದೆ ಎಲ್ಲ ಮಾತಾಡಬಾರ್ದು, ಗೊತ್ತಾಯ್ತಾ? ಹುಡುಗ ಹೇಗೆ ಇದ್ರೂ ಪರವಾಗಿಲ್ಲ, ನಾನು ಅವನನ್ನ ಒಪ್ಕೊಂಡೇ ಒಪ್ಕೋತೀನಿ. ಯಾಕಂದ್ರೆ ಈ ಚಿಕ್ಕಮ್ಮನ ನರಕದಿಂದ ಪಾರಾದ್ರೆ ಸಾಕಾಗಿದೆ.
ಬಾಮ್ಮ.
ಏನಮ್ಮ ನಿನ್ನ ಹೆಸರು? ರಚನಾ. ರಘುಗೂ ರಚನಾ ನೋಡಿದ ತಕ್ಷಣ ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ ಅಂತ ಅನ್ಸುತ್ತೆ. ರಚನಾಗೂ ರಘು ತುಂಬಾ ಇಷ್ಟ ಆಗ್ತಾನೆ.
ನೋಡಿ, ನನ್ನ ಮಗ ಕಾಲೇಜಲ್ಲಿ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಹೋಗ್ತಾ ಇದ್ದಾನೆ. ಮನೆ ಕಡೆ ನಾವು ಅನುಕೂಲವಾಗಿದ್ದೀವಿ.
ಇನ್ನೇನ್ ಬೇಕು, ನಮ್ಮ ರಚನಾ ತುಂಬಾ ಅದೃಷ್ಟವಂತಲು ಬಿಡಿ. ನಾನು ಈ ಮನೆಯಿಂದ ಆಚೆ ಹೋದ್ರೆ ಸಾಕು ಚಿಕ್ಕಮ್ಮಂಗೆ. ನನಗೂ ಹಾಗೆ ಅನ್ಸಿದೆ. ಆದ್ರೆ ಅಪ್ಪನ್ ಬಿಟ್ಟು ಹೋಗ್ಬೇಕಲ್ಲ, ಅದೇ ಬೇಜಾರು.
ನೋಡಿ, ರಚನಾ ತಾಯಿ ಹೋದ್ಮೇಲೆ ನಾನಂತೂ ಅವಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಸಾಕಿದ್ದೀನಿ. ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ, ಬೇರೇನೂ ನಾನು ಕೇಳಲ್ಲ.
ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನಾನು ರಚನನ್ನ ನಮ್ಮ ರಂಜಿತನ್ ಥರನೇ ನೋಡ್ಕೊಳ್ತೀನಿ.
ಹೀಗೆ ಒಬ್ರಿಗೊಬ್ರು ಮಾತುಕತೆ ಮಾಡಿಕೊಂಡು ರಚನಾ ರಘು ಮದ್ವೆನ ಫಿಕ್ಸ್ ಮಾಡ್ತಾರೆ. ಸರಿ, ಹಾಗಿದ್ರೆ ಶಾಸ್ತ್ರಿಗಳನ್ನ ಕೇಳಿ ಒಂದು ಒಳ್ಳೆ ಮುಹೂರ್ತದಲ್ಲಿ ಮದ್ವೆ ಮಾಡಿ ಮುಗಿಸ್ಬಿಡೋಣ.
ಮದುವೆ ಇನ್ನೊಂದು ಆರು ತಿಂಗಳು ಕಳೆದ್ಮೇಲೆ ಮಾಡೋಣ. ಸ್ವಲ್ಪ ನಾನು ದುಡ್ಡು ಕಾಸು ಎಲ್ಲ ಹೊಂದಿಸ್ಕೊಳ್ಳೋದಿದೆ. ನಿಶ್ಚಿತಾರ್ಥ ಬೇಕಾದ್ರೆ ಮುಂದಿನ ವಾರದಲ್ಲೇ ಇಟ್ಕೋಬೋದು ಅಲ್ವಾ?
ಹಾ ಸರಿ ಆಯ್ತು, ಹಾಗೆ ಮಾಡೋಣ, ತೊಂದರೆ ಇಲ್ಲ.
ನಿಮ್ಮ ಮಗ ನನ್ನ ಮಗಳ ಹತ್ರ ಏನಾದರೂ ಮಾತಾಡ್ಬೇಕಿದ್ರೆ ಮಾತಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ.
ಇನ್ನೇನ್ ಮಾತಾಡೋದಿರುತ್ತೆ ಹೇಳಿ, ಏನೇ ಇದ್ರೂ ನಮ್ಮ ಎದುರುಗಡೆನೆ ಮಾತಾಡ್ಕೋಬೋದು, ಮುಚ್ಚು ಮರೆ ಏನು. ಏನಪ್ಪ ರಘು, ನೀನ್ ಹುಡುಗಿ ಹತ್ರ ಏನಾದ್ರೂ ಮಾತಾಡ್ಬೇಕಾ? ಹುಡುಗ ಏನಾದ್ರೂ ಹ್ಞೂ ಅಂದ್ರೆ ರಚನಾ ಹುಡುಗನ್ ಕರ್ಕೊಂಡು ಒಳಗಡೆ ಹೋಗ್ತಾಳೆ ಮಾತಾಡಕ್ಕೆ ಅಂತ. ನನ್ನ ವಿಚಾರ ಏನಾದರೂ ರಚನಾ ಹುಡುಗನ ಹತ್ರ ಹೇಳಿದ್ರೆ ಏನಪ್ಪ ಗತಿ? ಇಲ್ಲ ಇಲ್ಲ, ಇವರಿಬ್ರು ಮಾತಾಡದೆ ಇರೋ ಥರ ಹೇಗಾದ್ರೂ ಮಾಡಿ ತಡಿಬೇಕು. ಅಯ್ಯೋ, ಪರ್ಸ್ನಲ್ ಆಗಿ ಮಾತಾಡೋದು ಏನಿರುತ್ತೆ ಅಲ್ವೇನೆ ರಚನಾ? ಹೌದು ಚಿಕ್ಕಮ್ಮ. ರಚನಿಗೆ ಹುಡುಗನ ಕಡೆಯವರೆಲ್ಲ ಹೋದ್ಮೇಲೆ ಚಿಕ್ಕಮ್ಮ ನನ್ನ ಕ್ಲಾಸ್ ತಗೋತಾರೆ ಅಂತ ಗೊತ್ತಿರುತ್ತೆ, ಹಾಗಾಗಿ ಅವಳು ಹುಡುಗನ ಹತ್ರ ಮಾತಾಡಕ್ಕೆ ಹಿಂಜರಿತಾಳೆ.
ಸರಿ, ಹಾಗಿದ್ರೆ ನಾವಿನ್ನು ಹೊರಡ್ತೀವಿ.
ಬರ್ತೀವಿ ಅಂಕಲ್, ಬರ್ತೀವಿ ಆಂಟಿ, ಬರ್ತೀವತ್ಗೆ. ಒಳ್ಳೇದು.
ಹುಡುಗ ನೋಡೋಕೆ ತುಂಬ ಚೆನ್ನಾಗಿದ್ದಾನೆ ಅಲ್ವಮ್ಮ?
ಹ್ಞೂ, ಹುಡುಗನ ಜೊತೆ ನಾನು ಮಾತಾಡಬೇಕಿತ್ತು. ಈ ಮನೇಲಿ ನಾನು ಅನುಭವಿಸಿರೋ ಕಷ್ಟ ಎಲ್ಲ ಅವ್ರ ಹತ್ರ ಹೇಳ್ಕೋಬೇಕು ಅಂತ ಅನಿಸ್ತಿತ್ತು. ಆದರೆ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ, ಚಿಕ್ಕಮ್ಮನು ಮಾತಾಡು ಅಂತ ಹೇಳಲಿಲ್ಲ. ಹಲೋ
ಹಲೋ ರಂಜಿತಾ, ನಾನು ರಾಜೇಶ್ ಮಾತಾಡ್ತಿರೋದು.
ಓ ಹೌದಾ, ಸಾರಿ, ನಾನು ನಂಬರೇ ನೋಡಲಿಲ್ಲ. ಹೇಳಿ, ಏನು ವಿಷಯ?
ವಿಷಯ ನಾನಲ್ಲ, ನೀವು ಹೇಳಬೇಕು. ಅದೇನೋ ಹೇಳಬೇಕು ಅಂತ ಬಂದು ಹಾಗೆ ವಾಪಸ್ ಹೋದ್ರಲ್ಲ, ಏನು ವಿಷಯ? ಈಗಲಾದರೂ ನೆನಪಾಯ್ತಾ? ಅದನ್ನು ಕೇಳೋಣ ಅಂತಾನೆ ಫೋನ್ ಮಾಡಿದೆ.
ಇವಾಗ ಏನು ಅಂತ ಹೇಳಿ ನಾನು? ನಂಗೆ ಯಾರು ನೋಡಿದ್ರು ನೀವೇ ಕಾಣಿಸ್ತೀರಾ ಅಂತ ಹೇಳೋಕ್ಕಾಗತ್ತಾ? ಏನು ಮಾಡೋದು?
ಹಲೋ
ಹಾಂ ಸರ್.
ರಂಜಿತಾ, ಅದೇನೋ ಹೇಳಬೇಕು ಅಂದ್ರಲ್ಲ, ಏನೋ?
ಓ ಅದಾ, ಅದು ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೇನೋ ಕ್ಲಾಸಸ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆನ್ಲೈನ್ ಮಾಡ್ತೀರಾ ಅಥವಾ ಆಫ್ಲೈನಾ ಅಂತ ಕೇಳಬೇಕಾಗಿತ್ತು. ನನ್ನ ಫ್ರೆಂಡ್ಸ್ ಯಾರೋ ಇಬ್ಬರು ಮೂರು ಜನ ಕೇಳಿದ್ರು, ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ ಅಷ್ಟೇ.
ಓ ಅದಾ, ಆ, ಬೆಳಿಗ್ಗೆ ಆದರೆ ಆನ್ಲೈನ್ ಮಾಡ್ತೀನಿ, ಈವ್ನಿಂಗ್ ಟೈಮ್ ಆದರೆ ಆಫ್ಲೈನ್ ಮಾಡ್ತೀನಿ. ಕೆಲವರು ತುಂಬ ದೂರ ಇರ್ತಾರೆ, ಅಲ್ಲಿಂದ ಬರೋಕ್ಕಾಗಲ್ಲ. ಕೆಲವ್ರಿಗೆ ಬಸ್ ಕನ್ವೀನಿಯೆಂಟ್ ಇರಲ್ಲ, ಅಂಥವರು ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಾರೆ, ಕೆಲವರು ಆಫ್ಲೈನ್ ಕ್ಲಾಸ್ ಅಟೆಂಡ್ ಮಾಡ್ತಾರೆ.
ಹೌದಾ, ಸರಿ ಸರ್, ನಾನು ಅವ್ರಿಗೆ ಹೇಳ್ತೀನಿ.
Okay Ranjita, bye.
Hello hello sir.
ಹ್ಞೂ ಹೇಳಿ.
ನೀವು ಇವಾಗ ಫ್ರೀ ಇರ್ತೀರಾ? ನಾನು ನಿಮ್ಮನ್ನ ಮೀಟ್ ಮಾಡ್ಬೋದಾ?
ಈಗಲ? ಇನ್ನೊಂದು ಅರ್ಧ ಗಂಟೆ ಬಿಟ್ಟು.
ಸರಿ ಸರ್, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನಾನು ನಿಮ್ಗೆ ಎಲ್ಲಿಗೆ ಬರಬೇಕು ಅಂತ ಮೆಸೇಜ್ ಮಾಡ್ತೀನಿ, ನೀವು ಅಲ್ಲಿಗೆ ಬರ್ತೀರಾ ಪ್ಲೀಸ್?
ಸರಿ ಆಯಿತು.
Thank you sir, thank you so much. ಅವ್ರಿಗೆ ಎದುರುಗಡೆ ಸಿಕ್ಕಿದಾಗ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ. ಫೋನಲ್ಲಾದರೆ ಧೈರ್ಯವಾಗಿ ಹೇಳ್ಬೋದು ಅಂತ ಅನ್ಸುತ್ತೆ, ಫೋನ್ ಮಾಡಿದಾಗ ಅಯ್ಯೋ ಅವ್ರು ನನ್ನ ಎದುರುಗಡೆ ಇಲ್ವಲ್ಲ ಅಂತ ಅನ್ಸುತ್ತೆ. ಇಲ್ಲ ಇಲ್ಲ, ಇವತ್ತು ಏನಾದರೂ ಆಗಲಿ ನನ್ನ ಪ್ರೀತಿ ವಿಚಾರನ ನಾನು ಅವ್ರ ಎದುರುಗಡೆ ಹೇಳಲೇಬೇಕು. ಅರ್ಧ ಗಂಟೆ ಬಿಟ್ಟು ರಾಜೀವ್ ರಂಜಿತಾ ಇಬ್ರು ಒಬ್ರಿಗೊಬ್ರು ಮೀಟ್ ಮಾಡ್ತಾರೆ.
ಹ್ಞೂ ಏನು ಹೇಳಿ, ಅದೇನೋ ನಿಮ್ಮನ್ನು ಮೀಟ್ ಮಾಡಬೇಕು ಬನ್ನಿ ಅಂತ ಹೇಳಿದ್ರಿ?
ಅದು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ.
<laughs> ಕಮಾನ್ ರಂಜಿತಾ, ಏನು ಹೇಳಿ?
ರಂಜಿತಾ, ಯಾರನ್ನು ನೋಡಿದ್ರು ನನಗೆ ನೀವೇ ಕಾಣಿಸ್ತಿದ್ದೀರಾ, ನಾನು ನಿಮ್ಮನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿ ರಾಜೀವ್ಗೆ ಪ್ರಪೋಸ್ ಮಾಡ್ತಾಳೆ.
<laughs> ನಿಜ ಹೇಳಬೇಕಂದ್ರೆ ನಾನಿವತ್ತು ನಿಮಗೆ ಪ್ರಪೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀವೇ ಮಾಡಿದ್ರಿ. ಅವತ್ತು ಕ್ವಿಸ್ ಕಾಂಪಿಟೇಷನ್ನಲ್ಲೇ ನೀವು ನನಗೆ ತುಂಬ ಇಷ್ಟ ಆದ್ರಿ. ನಾನು ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ದೀನಿ.
ನಿಜವಾಗ್ಲೂ ನೀವು ನಿಜ ಹೇಳ್ತಿದ್ದೀರಾ?
ಹೌದು.
ಹೀಗೆ ರಾಜೀವ್ ರಂಜಿತಾ ಇಬ್ರು ಒಬ್ರಿಗೊಬ್ರು ಪರಸ್ಪರ ತಮ್ಮ ಪ್ರೀತಿಯನ್ನ ಹೇಳ್ಕೋತಾರೆ. ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಕಾಲ ಕಳೀತಾರೆ.
ಇನ್ಮೇಲೆ ಡೈಲಿ ನನಗೆ ನೀನು ಫೋನ್ ಮಾಡಬೇಕು ರಂಜಿತಾ.
<laughs> ಸರಿ, ನಿಮಗೆ ಫೋನ್ ಮಾಡಿದೆ ಇನ್ಯಾರಿಗೆ ಫೋನ್ ಮಾಡಲಿ? ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ನನಗೂ ಅಷ್ಟೆ. ಸರಿ ನೋಡು, ಕತ್ಲಾಗಕ್ಕೆ ಮುಂಚೆ ಮನೆಗೆ ಹೋಗು. ಹೆಣ್ಮಕ್ಳು ಕತ್ಲಾದ್ಮೇಲೆ ಎಲ್ಲೂ ಹೊರಗಡೆ ಓಡಾಡಬಾರ್ದು.
<laughs> ನನಗೆ ನಮ್ಮಪ್ಪ ಅಮ್ಮ ಹೇಳ್ದಾಗೆ ಆಯಿತು ನೀವು ಹೇಳಿದ್ದು. ಸರಿ, ನಾನೇನು ಬರ್ತೀನಿ. ಓಕೆ, ಬಾಯ್.
<laughs> ಬಾಯ್. ಮನೆಗೆ ಹೋದ ತಕ್ಷಣ ನನಗೆ ಫೋನ್ ಮಾಡು. ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಮೆಸೇಜ್ ಮಾಡು, ಸರಿನಾ?
ಸರಿ. ಒಂದು ಕಡೆ ರಾಧಾ ರಮೇಶ್ ಇಬ್ರು ರಘುಗೆ ಇನ್ನೂ ಜವಾಬ್ದಾರಿ ಬರಲಿ, ಹಾಗೆ ಈ ಮನೆಗೊಬ್ಳು ಸೊಸೆ ಅಂತ ಬಂದರೆ ನಾನು ಸ್ವಲ್ಪ ಆರಾಮಾಗಿರ್ಬೋದು ಅಂತ ಹೇಳಿ ರಘು ಮದುವೆ ಮಾಡಕ್ ನೋಡ್ತಿದ್ರೆ, ಮತ್ತೊಂದು ಕಡೆ ರಂಜಿತಾ ರಾಜೀವ್ ಅನ್ನೋ ಹುಡುಗನ್ನ ಪ್ರೀತಿ ಮಾಡ್ತಿರ್ತಾಳೆ. ರಂಜಿತಾ ತಂದೆ ತಾಯಿ ರಂಜಿತನ ಮೇಲೆ ತುಂಬಾನೇ ಹೋಪ್ಸ್ ಇಟ್ಕೊಂಡಿರ್ತಾರೆ. ರಂಜಿತಾ ಪ್ರೀತಿ ವಿಷಯ ಅವ್ರ ತಂದೆ ತಾಯಿಗೆ ಗೊತ್ತಾಗುತ್ತಾ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.